ಒಬ್ಬ ವ್ಯಕ್ತಿ ಈ ರಾಜ್ಯಕ್ಕೆ ಸಚಿವ ಸಂಪುಟದಲ್ಲಿ ಅವರು ಸಚಿವರಾಗಿದ್ದಾರೆ. ಆದ್ರೆ ಕಳೆದ ಎರಡೂವರೆ ವರ್ಷದಲ್ಲಿ ಕಳೆದ ಎರಡೂವರೆ ವರ್ಷದಲ್ಲಿ ಅವರ ಸಾಧನೆ ಈ ಕ್ಷೇತ್ರಕ್ಕೆ ಏನು ಅಂತ ನಾವು ಒಂದ್ಸರಿ ಯೋಚನೆ ಮಾಡಿದಾಗ ಅವ್ರ ಕಾರ್ಯಕರ್ತರು ಹೇಳ್ತಾರೆ, ಅವ್ರ ಕಾರ್ಯಕರ್ತರು ಏನು ಕಂಡೇ ಇರಲಿಲ್ಲ, ಎಂಬತ್ತು ವರ್ಷದಿಂದ ಎಪ್ಪತ್ತೆಂಟು ವರ್ಷಗಳಿಂದ ಈ ಕ್ಷೇತ್ರ ಅಭಿವೃದ್ಧಿನೇ ಆಗಿಲ್ಲ ಅಂತ. ಆದ್ರೆ ಒಬ್ಬ ದಲಿತನಿಗೆ ಎರಡೂವರೆ ವರ್ಷದಿಂದ ದರ್ಗಾ ಸಂಸ್ಥೆಯಲ್ಲಿ ಎಷ್ಟು ಎಕರೆ ಸ್ಯಾಂಕ್ಷನ್ ಮಾಡಿಸ್ಕೊಟ್ಟಿದ್ದಾರೆ ನಿಮ್ಮ ಸಚಿವರು? ಅಥವಾ ಹಿಂದುಳಿದಂತಹ ಸಮಾಜಕ್ಕೆ ಇಡೀ ಕ್ಷೇತ್ರದಲ್ಲಿ ಎಷ್ಟು ಜನ ಬೋರ್ವೆಲ್ ಹಾಕ್ಸ್ಕೊಟ್ಟಿದ್ದಾರೆ? ಅಥವಾ ನಿರುದ್ಯೋಗಿ ಯುವಕರಿಗೆ ಎಷ್ಟು ಜನಕ್ಕೆ ಐರಾವತಿಯಲ್ಲಿ ಕಾರ್ ಕೊಡಿಸಿದ್ದಾರೆ? ಅಂದ್ರೆ ಅಭಿವೃದ್ಧಿ ಅಂತ ಹೇಳಿದ್ರೆ ಏನು? ಅಭಿವೃದ್ಧಿ ಅಂದ್ರೆ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಎಲ್ಲ ಸಮುದಾಯಗಳನ್ನ ಒಟ್ಟಾಗಿ ತಗೊಂಡೋಗಿ ಅವರನ್ನ ಅಭಿವೃದ್ಧಿ ಮಾಡೋದು, ಅದು ನಾವು ಅಭಿವೃದ್ಧಿ ಅನ್ಕೊಂಡಿರೋದು. ಅಭಿವೃದ್ಧಿ ಅಂತ ಹೇಳಿದ್ರೆ ಸರ್ಕಾರದ ಇಪ್ಪತ್ತಾರು ಎಕರೆಯನ್ನ ಮಂಜೂರು ಮಾಡಿಸ್ಕೊಳ್ಳೋದು ಅಂತ ನಿಮ್ಮ ನೀವು ಅನ್ಕೊಂಡಿರೋದು, ಅಥವಾ ಸರ್ಕಾರಿ ದೇವಸ್ಥಾನಗಳನ್ನ ನಿಮ್ಮ ಖಾತೆಗೆ ಮಾಡಿಕೊಳ್ಳುವಂತದ್ದು ನಿಮ್ಮ ಅಭಿವೃದ್ಧಿ. ಅಥವಾ ಏನು ಇವತ್ತು ಬಡ ಜನ ಇವತ್ತು ಅವ್ರದೇ ಆದಂತ ನಿತ್ಯ ಕೆಲಸಗಳನ್ನು ಮಾಡ್ಕೊಳ್ತಾ ಇರ್ತಕ್ಕಂಥದ್ದನ್ನ ಒಕ್ಕಲೆಬ್ಬಿಸುವಂತದ್ದು ನಿಮ್ಮ ಅಭಿವೃದ್ಧಿ. ಈ ಅಭಿವೃದ್ಧಿಗಳನ್ನ ಈಗಾಗಲೇ ಎರಡೂವರೆ ವರ್ಷದಿಂದ ಈ ಕ್ಷೇತ್ರದ ಜನ ನೋಡಿದ್ದಾರೆ. ಜನ ನಮ್ಮ ಜೊತೆ ಬರ್ಲಿಕ್ಕೆ ಇದ್ದಾರೆ. ಆದ್ರೆ ಆ ಜನವನ್ನ ವಿಶ್ವಾಸದಿಂದ ಅವ್ರು ಬೇಕಾಗಿರ್ತಕ್ಕಂಥ ರೀತಿಯಲ್ಲಿ ಅವ್ರ ಜೊತೆಯಲ್ಲಿ ಸ್ಪಂದಿಸುವಂತ ನಿಟ್ಟಿನಲ್ಲಿ ನಾವು ಕಾರ್ಯಕರ್ತರು ನಾವ್ ಯಾವಿದ್ರಿ, ನಾವು ಅವ್ರನ್ನ ಪ್ರೀತಿ ವಿಶ್ವಾಸದಿಂದ ಅವ್ರ ನಮ್ಮ ಜೊತೆಗೆ ಇಟ್ಕೋಬೇಕು. ಯಾಕೆ ಅಂತ ಹೇಳಿದ್ರೆ ಇವತ್ತು ಗಂಗಾ ಕಲ್ಯಾಣಿಯಲ್ಲಿ ಒಬ್ಬ ಬೋರ್ವೆಲ್ ಆಗಿದ್ರೆ ಇಲ್ಲಿ ರೈತರು ನಾವು ಜಾಸ್ತಿ ಜನ ಇದ್ದೀವಿ, ಮೂವತ್ತೈದು ಸಾವಿರ ರೂಪಾಯಿ ಕಟ್ಟಿದ್ರೆ ನಾಲ್ಕು ಲೈಟ್ ಕಂಬಗಳು, ಅದಕ್ಕೆ ಬೇಕಾಗಿರ್ತಕ್ಕಂಥ ಟ್ರಾನ್ಸ್ಫಾರ್ಮ್ ಆಗ್ತಾ ಇದ್ರು ಹಿಂದಿನ ಸರ್ಕಾರಗಳಲ್ಲಿ. ಹೌದಾ? ಇಪ್ಪತ್ನಾಲ್ಕು ಸಾವಿರ ಕಟ್ಟಿದ್ರೆ. ಆದ್ರೆ ಇವ್ರು ನಾವು ಬಿಟ್ಟಿ ಬಿ ಬಿಟ್ಟಿ ಭಾಗ್ಯಗಳನ್ನ ಕೊಟ್ಟಿದೀವಿ ಅಂತ ಹೇಳ್ತಾ ಇದಾರಲ್ಲ, ಈ ಬಡ್ಡಿ ಭಾಗ್ಯಗಳನ್ನ ಬೇರೆ ರೀತಿ ನಮ್ ತಲೆ ಮೇಲೆ ಹಾಕ್ತಾ ಇದ್ದಾರೆ. ಇವತ್ತು ಎಷ್ಟು ಲಕ್ಷ ಕಟ್ಬೇಕು ನೀವು ಟ್ರಾನ್ಸ್ಫರ್ ಮಾಡಿಸ್ಕೋಬೇಕಾದ್ರೆ?
ಮೂರು ಲಕ್ಷ ರೂಪಾಯಿ ಇದು ನೀವು ಅಭಿವೃದ್ಧಿ ಮಾಡ್ತಾ ಇದ್ದೀರಾ, ರೈತರನ್ನ ಅಭಿವೃದ್ಧಿ ಮಾಡ್ತಾ ಇದ್ದೀರಾ? ನಾವು ಹತ್ತು ವರ್ಷದಲ್ಲಿ ಜೆ ಕೆ ಕೃಷ್ಣಾರೆಡ್ಡಿ ಅವರು ಈ ಕ್ಷೇತ್ರದಲ್ಲಿ ಶಾಸಕರಿದ್ದಾಗ ಏಳುನೂರರಿಂದ ಎಂಟು ನೂರು ಎಕರೆ ಜಮೀನನ್ನ ದಲಿತರಿಗೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗ ಎಲ್ಲ ಸಮುದಾಯಗಳಿಗೂ ಸಹ ನಾವು ಹಕ್ಕುಪತ್ರವನ್ನ ಕೊಟ್ಟಿದ್ದೇವೆ. ನೀವು ಎರಡೂವರೆ ವರ್ಷದಿಂದ ಎರಡು ಎಕರೆ ಜಮೀನನ್ನ ನೀವು ಯಾರಿಗಾದ್ರೂ ರೈತರಿಗೆ ಕೊಟ್ಟಿದ್ದೀರಾ? ನಮ್ಮ ಸಾಧನೆ ಅದು. ಎಲ್ಲ ಸಮುದಾಯಗಳನ್ನ ಪ್ರೀತಿ ವಿಶ್ವಾಸದಿಂದ ಕಾಣ್ತಾ ಇದ್ವಿ. ಬಡ ಯುವ ಪೀಳಿಗೆಗೆ ಹತ್ತು ವರ್ಷದಲ್ಲಿ ನಾವು ಇನ್ನೂರ ಐವತ್ತಕ್ಕಿಂತ ಹೆಚ್ಚು ಕಾರುಗಳನ್ನ ಕೊಟ್ಟಿದ್ದೀವಿ. ನೀವು ಸಚಿವರಲ್ವಾ? ಸಚಿವ ಸಂಪುಟದಲ್ಲಿ ಇರ್ತಕ್ಕಂಥವ್ರಲ್ಲ ನೀವು? ಈ ಕ್ಷೇತ್ರಕ್ಕೆ ಯುವಕರಿಗೆ ಎಷ್ಟು ಜನಕ್ಕೆ ಐರಾವತಲ್ಲಿ ಮತ್ತೆ ಬೇರೆ ಬೇರೆದ್ರಲ್ಲಿ ಅವರಿಗೆ ಸ್ವಯಂ ಉದ್ಯೋಗ ಕಲ್ಪಿಸಲಿಕ್ಕೆ ಎಷ್ಟು ಜನಕ್ಕೆ ವೆಹಿಕಲ್ ಕೊಡಿಸಿದ್ದೀರಾ? ನಿಮ್ಮ ಸಾಧನೆ ಏನು? ಸಾಧನೆ ಅಂತ ಹೇಳಿದ ತಕ್ಷಣ ಇರೋಬ್ಬರು ರಸ್ತೆಗಳನ್ನ ಕಿತ್ತಾಕಿ ಏನು ನಾವು ಅಲ್ಪಸಂಖ್ಯಾತರಿಗೆ ನಮ್ಮದೇ ಆದಂತ ಕೊಡುಗೆ ಕೊಟ್ಬಿಟ್ಟಿದ್ದೀವಿ. ಅಲ್ಪಸಂಖ್ಯಾತರನ್ನ ಕಾಂಗ್ರೆಸ್ ಇದ್ರೇನೆ ಅಲ್ಪಸಂಖ್ಯಾತರು ಬದುಕೋದು, ಅಲ್ಪಸಂಖ್ಯಾತರಿಂದಾನೆ ಕಾಂಗ್ರೆಸ್ ಅನ್ನುವಂತ ನಿಟ್ಟಿನಲ್ಲಿ ಇವತ್ತು ಮಾತಾಡ್ತಾ ಇದ್ದೀರಾ. ಇದೇ ನಗರ ಭಾಗದಲ್ಲಿ ಐದು ಕೋಟಿ ರೂಪಾಯಲ್ಲಿ ಅಲ್ಪಸಂಖ್ಯಾತರ ಕೋಟಾದಲ್ಲಿ ತಗೊಂಡು ಬಂದಿದ್ದೀರಾ. ಆ ಹಣ ಯಾವ ರೀತಿ ಉಪಯೋಗ ಆಗ್ತಾ ಇದೆ ಅಂತ ಈಗಾಗಲೇ ನಾನು ನಮ್ಮ ಪತ್ರಕರ್ತರ ಮುಖಾಂತರದಿಂದಾನೇ ಸಚಿವರನ್ನು ಕೇಳಿದ್ದೆ. ನೀವು ಕೊಟ್ಟಿರ್ತಕ್ಕಂಥ ಹಣ ಅಲ್ಪಸಂಖ್ಯಾತರ ಅಭಿವೃದ್ಧಿಗಾಗಿ ಕೊಟ್ಟಿರ್ತಕ್ಕಂಥ ಹಣ ರಸ್ತೆ ಮೇಲೆ ರಸ್ತೆ ಹಾಕಿ, ರಸ್ತೆ ಇಲ್ಲದೆ ಇರೋ ಜಾಗದಲ್ಲೆಲ್ಲ ರಸ್ತೆ ಹಾಕೋದು, ರಸ್ತೆ ಇರೋ ಜಾಗದಲ್ಲಿ ರಸ್ತೆ ಮೇಲೆ ರಸ್ತೆ ಹಾಕೋದು, ನಾವು ಅಲ್ಪಸಂಖ್ಯಾತರನ್ನ ಅಭಿವೃದ್ಧಿ ಮಾಡ್ತಾ ಇದ್ದೀವಿ. ಬನ್ನಿ, ನಿಮ್ಮ ಹಿಂಬಾಲಕರು, ನೀವು ಯಾರು ಅಧಿಕಾರಿಗಳನ್ನ ತಲೆ ಮೇಲೆ ಹತ್ಕೊಂಡು ಏನು ಎಲ್ಲ ನೂರ ಇಪ್ಪತ್ತೆರಡು ನಗರಸಭೆಯಲ್ಲೂ ಸಹ ಇಂಥ ಮಹಾನ್ ವ್ಯಕ್ತಿ ನಗರಸಭೆ ಕಮಿಷನರ್ ಇಲ್ಲ, ಈ ಕಮಿಷನರ್ ಈ chintamaniಯಿಂದ ಹೋದ್ರೆ ಯಾರು ಸಹ ಊಟ ಮಾಡಲ್ಲ ಅನ್ನುವಂತ ರೀತಿಯಲ್ಲಿ ಈ ಸಚಿವರೇ ಬಿಂಬಿಸ್ತಾರೆ. ಅಂತ ಕಮಿಷನರ್ ಇಟ್ಕೊಂಡು ರಸ್ತೆ ಮೇಲೆ ರಸ್ತೆ ಹಾಕಿ ಬಿಲ್ಗಳು ಮಾಡಿಕೊಂಡು ಜೀವನ ಮಾಡ್ತಾ ಇರ್ತಕ್ಕಂಥ ನಿಮ್ಮ ನಾಯಕರಿಗೆ ಬುದ್ಧಿವಾದ ಅಂತ ಹೇಳುವಂತದ್ದು ಮಾಡ್ರಿ ಅಂತ ನಾವು ಸಚಿವರಿಗೆ ಹೇಳಿದ್ವಿ. ಈಗ ಹೋಗುತ್ತೂ ಸಹ ಆ ಭಾಗಕ್ಕೆ ಬರ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಅವರು ಬರಲ್ಲ. ಯಾಕೆ ಅಂತ ಹೇಳಿದ್ರೆ ಅವ್ರು ಮಾಡಿರ್ತಕ್ಕಂಥ ತಪ್ಪುಗಳು ಜನರ ಮುಂದೆ ಕಾಣಿಸ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಇರ್ತಕ್ಕಂಥ ನಮ್ಮ ಅಲ್ಲೂಪೈ ವಾರ್ಡಲ್ಲೇ ರಸ್ತೆ ಮೇಲೆ ರಸ್ತೆ ಹಾಕಿರ್ತಕ್ಕಂಥ ಚರಿತ್ರೆ ಇರ್ತಕ್ಕಂಥ. ಹಾಗಾಗಿ ಕೆಲವರು ಅವರು ಕಾರ್ಯಕರ್ತರು ಸುಮಾರು ಜನ ಹೇಳ್ತಾರೆ, ಏನ್ ಹೇಳ್ತಾರೆ, ನಗರದಲ್ಲಿ ತುಂಬಾ ಅಭಿವೃದ್ಧಿ ಆಗೋಗ್ತಾ ಇದೆ ಅಂತ ನಿಮ್ಮ ನಿಮ್ಮ ಊರುಗಳಲ್ಲಿ ಹೇಳ್ತಾ ಇರ್ತಾರೆ. ಹೇಳ್ತಾ ಇರ್ತಾರ? ನಗರದಲ್ಲಿ ಇರ್ತಕ್ಕಂಥವ್ರು ಹಳ್ಳಿಗಳಲ್ಲಿ ತುಂಬಾ ಅಭಿವೃದ್ಧಿ ಆಗೋಗ್ತಾ ಇದೆ ಅಂತ. ಇವ್ರಿಗೆ ಯಾವ ರೀತಿ ಅಂತ ಹೊಗಳು ಭಟ್ರು ಪ್ರತಿ ಊರಲ್ಲೂ ಒಂದ್ ಐದೈದು ಜನ ಇರ್ತಾರೆ. ಎಷ್ಟು ಜನ ಇರ್ತಾರೆ ಪ್ರತಿ ಊರಲ್ಲೂ? ಅವ್ರ ಪ್ರತಿ ದಿನ ಕೆಲಸ ಏನು ಅಂತ ಹೇಳಿದ್ರೆ ಎಲ್ಲರೂ ರಾಮ್ ಭಜನೆ ಮತ್ತೆ ಇಲ್ಲಿರ್ತಕ್ಕಂಥ ಕೈವಾರ ತಾತಯ್ಯನವ್ರ ಭಜನೆ ಮಾಡಿದ್ರೆ ಇವ್ರ ಭಜನೆ M C Sudhakar, M C Sudhakar, M C Sudhakar ಅಂತ ಭಜನೆ ಮಾಡುವಂತ ಜನ ಅವ್ರಿಗಿದ್ದಾರೆ. ಆ ಭಜನೆ ಮಾಡುವಂತ ಜನಕ್ಕೆ ನಾವ್ ಯಾರಿಗೂ ಸಹ ಭಜನೆ ಮಾಡುವಂತ ಪರಿಸ್ಥಿತಿಯಲ್ಲಿ ನಾವ್ ಇರಬಾರ್ದು. ನಮ್ಮ ನಾಯಕರು ಮಾಡಿರ್ತಕ್ಕಂಥ ಕೆಲಸಗಳು ಮಾತ್ರನೇ ನಾವ್ ಹೇಳ್ಬೇಕು. ನಮ್ಮ ರಾಷ್ಟ್ರೀಯ ನಾಯಕರು ಯಾವ ಕೆಲಸ ಮಾಡಿದಾರೋ ಅದನ್ನೇ ಹೇಳ್ಬೇಕು.